ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾರ್ಮಲ್ ವ್ಲಾಗ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಗೌರಿ ಹಬ್ಬಕ್ಕೆ ಶಾಪಿಂಗ್ ಕೂಡ ಹೋಗ್ತಾ ಇದ್ದೀವಿ. ಸೊ ಏನೆಲ್ಲ ತಗೊಳ್ತೀವಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆ ತಿಂಡಿಗೆ ತರಕಾರಿ ಸಾಗು ಹಾಗೆ ಇಡ್ಲಿ ಮಾಡಿದ್ದೀನಿ. ಇಡ್ಲಿ ನೋಡ್ತಾ ಇದ್ದೀರಲ್ವ, ನೋಡಿ ಹೆಂಗೆ ಇಡ್ಲಿ ಹೋಗಿ ಊದ್ಕೊಬಿಟ್ಟಿದೆ ಅಂತ ನೋಡಿ. ಇಡ್ಲಿ ನೀವು ಎಷ್ಟು ಸಕ್ಕತ್ತಾಗುತ್ತೆ ಗೊತ್ತಾ ಈ ಥರ ಮಾಡಿದ್ರೆ. ಅದನ್ನು ಕೂಡ ನೈಟು ನಾವು ರುಬ್ಬಿಡೋದೇ ಸ್ವಲ್ಪ ಲೇಟಾಗೋಯ್ತು, ಮರೆತೇ ಹೋಗ್ಬಿಟ್ಟಿತ್ತು. 7 o'clockಲ್ಲಿ ನಾವು ರುಬ್ಬಿಟ್ಟಿದ್ದು. ಆದರೂ ನೋಡ್ತಾ ಇದ್ದೀರಲ್ಲ ಎಷ್ಟು ಸಕ್ಕತ್ತಾಗಿ ಉಬ್ಬಿದೆ ಅಂತ. ಈಗ ಚೆನ್ನಾಗಿನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ಇಷ್ಟಿರೋದೇ ಇಲ್ಲ, ಇಲ್ಲಿ ಇರಂಗಾಯ್ತು ಫುಲ್ಲು. ಈಗ ಎಷ್ಟಾಗುತ್ತೆ ಅಂತ ನೋಡಿ. ಇವಾಗ ನೋಡಿ ಎಷ್ಟು ಕಮ್ಮಿ ಆಯಿತು ಅಂತ, ಆಲ್ಮೋಸ್ಟ್ ಫುಲ್ ತುಂಬೋಗ್ಬಿಟ್ಟಿತ್ತು. ಇವಾಗ ನೋಡಿ ಅರ್ಧನೂ ಇಲ್ಲ, ಇನ್ನೂ ಕಮ್ಮಿನೇ ಇದೆ. ಇಡ್ಲಿ ಅಷ್ಟು ಚೆನ್ನಾಗಿ ಉಬ್ಬಿದೆ, ಮಲ್ಲಿಗೆ ಇಡ್ಲಿ ಥರ ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ ಇಡ್ಲಿ. ತೋರಿಸ್ತೀನಿ ರೀ, ಇಡ್ಲಿ ಆದಮೇಲೆ ನಿಮಗೆ ತೋರಿಸ್ಕೊಡ್ತೀನಿ.
ಹಾಗೆ ಈ ಕಡೆ ಸಾಗು ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸಾಗುನೂ ಆಯಿತು.
ಇಡ್ಲಿ ಪ್ಲೇಟ್ಗೆಲ್ಲ ಎಣ್ಣೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ದೋಸೆ ಪಾತ್ರೆಗೆ ನೀರೆಲ್ಲ ಹಾಕಿಟ್ಟಿದ್ದೀನಿ ಕಾಯೋಕ್ಕೆ. ಸೊ ಇವಾಗ ಇಡ್ಲಿ ಎಲ್ಲ ಹಾಕಿಟ್ಟಿದ್ದೀನಿ. ಈಗ ಚೆನ್ನಾಗಿ ಅದು ಇಡ್ಲಿ ಬೇಯಬೇಕಷ್ಟೆ. ತುಂಬ ದೊಡ್ಡ ಪಾತ್ರೆನೇ, ಒಂದೇ ಸಲ 3 ಜನ ತಿನ್ಬೋದು ಒಂದು ಸಲ ಬೇಯಿಸಿದ್ರೆ. ಹಾಗೆ ಇಲ್ಲಿ ಈ ಕಡೆ ಸಾಗು ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಕಿಚನ್ ನೋಡ್ತಿದ್ರೆಲ್ಲ ಫುಲ್ಲು ಗಲೀಜಾಗಿಬಿಟ್ಟಿದೆ. ಈಗ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಇಡ್ಲಿ ಹಾಗೆ ತರಕಾರಿ ಸಾಗು ಜೊತೆಗೇ ಇವತ್ತು ಮಟನ್ ಸಾಂಬಾರು ಕೂಡ ಮಾಡಬೇಕು. ಸೊ ಇವಾಗ ಅದಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಟನ್ ಸಾಂಬಾರೆಲ್ಲ ಮಾಡಾದ್ಮೇಲೆ ನೆಕ್ಸ್ಟು ಹೋಗೋ ಪ್ಲ್ಯಾನಲ್ಲಿದೆ, ನೋಡೋಣ.
ಇಡ್ಲಿನೂ ಆಯಿತು, ಹಾಗೆ ಸಾಗು ಕೂಡ ಆಯಿತು. ಈಗ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದಷ್ಟೇ. ಇಡ್ಲಿ ಒಳ್ಳೆ ಸೂಪರಾಗಿ ಮಲ್ಲಿಗೆ ಮಲ್ಲಿಗೆ ಇರೋ ಹಾಗಿತ್ತು, ಅಷ್ಟು ಸಖತ್ತಾಗಿತ್ತು. ಹಾಗೆ ನಾನು ಆವಾಗಲೇ ಹೇಳಿದ್ನಲ್ವ ಮಟನ್ ಸಾಂಬಾರು ಕೂಡ ಮಾಡಬೇಕಾಗಿತ್ತು ಅಂತ. ಸೊ ಅದನ್ನು ಕೂಡ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ ಮಟನ್ ಸಾಂಬಾರು ಮಾಡಲಿಕ್ಕೆ. ಸೊ ಇವಾಗ ಮಟನ್ ಸಾಂಬಾರು ಮಾಡಾದಮೇಲೆ ಇಡ್ಲಿ ಯಾವ ರೀತಿ ಇದೆ ಅಂತ ಹೇಳ್ತೀನಿ, ನೀವೇ ಕೇಳಿಸ್ಕೊಳ್ಳಿ.
ನೋಡಿ ಎಷ್ಟು ಸಖತ್ತಾಗಿದೆ ಗೊತ್ತಾ, ತುಂಬಾ ಸಾಫ್ಟಾಗಿ ಎಷ್ಟು ಸಖತ್ತಾಗಿದೆ ಅಂದರೆ ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ, ಅಷ್ಟು ಸಖತ್ತಾಗಿದೆ ಇಡ್ಲಿ, ತುಂಬಾ ಸಾಫ್ಟಾಗಿ. ನೀವು.
ಆಮೇಲೆ ನಾಷ್ಟ ಕೂಡ ಮಾಡಿದೆ, ತುಂಬಾ ಚೆನ್ನಾಗಿತ್ತು ಎರಡೂ.
ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀನಿ. ಸೊ ಈಗ ಅದನ್ನೇ ತಿಂತಾ ಇದ್ದೀನಿ. ನಾಷ್ಟ ಎಲ್ಲ ಮಾಡಾಯ್ತಲ್ವಾ, ಸೊ ಇವಾಗ ಒಂದು ಸ್ವಲ್ಪ ಹಂಗೆ ರೆಸ್ಟ್ ಮಾಡ್ತಾ ಇದನ್ನ ತಿಂತಾ ಮಲಗಿದ್ದೆ. ಯಾರಿಗೆಲ್ಲ ಡಾರ್ಕ್ ಫ್ಯಾಂಟಸಿ ಇಷ್ಟ ಅಂತ ಹೇಳಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ.
ಇವಾಗ ಹುಣಸೂರ್ಗೆ ಹೋಗೋಕ್ಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾವು ಏನಾದರೂ ಸಣ್ಣ ಪುಟ್ಟ ಫಂಕ್ಷನ್ಸ್ ಎಲ್ಲ ಇದ್ದರೆ ಹುಣಸೂರಲ್ಲೇ ಹೋಗಿ ತಗೊಳ್ತೀವಿ. ಏನಾದರೂ ಹಬ್ಬ, ಫುಲ್ ಗ್ರ್ಯಾಂಡ್ ಹಬ್ಬ ಇಲ್ಲ ಮದುವೆ ಆ ರೀತಿ ಏನಾದರೂ ಇದ್ದರೆ ಮೈಸೂರಿಗೆ ಹೋಗಿ ತಗೊಳ್ತೀವಿ. ಈಗ ಹುಣಸೂರಲ್ಲೂ ಮೈಸೂರು ಥರ ಕಲೆಕ್ಷನ್ಸೇ ಇದೆ ಅಂತಲೇ ಹೇಳ್ಬೋದು. ನಾವು ಹೋಗಿದ್ದು ಯಾವ ಅಂಗಡಿ ಅಂದರೆ ಹುಣಸೂರಲ್ಲಿ ಬಜಾರ್ ರೋಡ್ ಇದೆಯಲ್ಲ, ಅಲ್ಲಿ ನಂದಿನಿ ಸಿಲ್ಕ್ ಅಂತ ಅಂಗಡಿ ಇದೆ, ಅಲ್ಲಿಗೆ ಹೋಗಿದ್ವಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಅಲ್ಲಿ ಮಾತ್ರ. ನಾವು ಕೊಡೋ ಪ್ರೈಸ್ಗೆ ಆ್ಯಂಡ್ ಅವ್ರು ಕೊಡೋ ಬಟ್ಟೆ ಕ್ವಾಲಿಟಿಗೆ ತುಂಬಾ ನಮ್ಮ ಮನಸ್ಸಿಗೆ ಇಷ್ಟ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಮಾತ್ರ. ನೀವು ಹೋಗಿ ಒಂದ್ಸಲ ಟ್ರೈ ಮಾಡಿ. ಅವ್ರು ಹೇಳ್ತಿದ್ರು ನಾವೇ ಸ್ವಂತವಾಗಿ ಮಗ್ಗ ಎಲ್ಲ ಮಾಡ್ಕೊಂಡಿದ್ದೀವಿ ಅಂತ. ಸೊ ಅದೇನೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾವು ಕೊಡೋ ಪ್ರೈಸ್ಗೆ ವರ್ತ್ ಅಂತ ಅನ್ಬೋದು, ಅಷ್ಟು ಚೆನ್ನಾಗಿ ಅಷ್ಟು ಕ್ವಾಲಿಟಿ ಕೂಡ ಇದೆ ಅಲ್ಲಿ ಬಟ್ಟೆ ಅಂತ ಹೇಳ್ಬೋದು. ನೀವು ಏನಾದರೂ ಹುಣಸೂರಿಂದ ಈ ವಿಡಿಯೋ ನೋಡ್ತಾ ಇದ್ದರೆ ನೀವು ನಂದಿನಿ ಸಿಲ್ಕ್ಸ್ಗೆ ಹೋಗಿ ಬಟ್ಟೆನ ಪರ್ಚೇಸ್ ಮಾಡಿ, ತುಂಬ ಒಳ್ಳೆ ಕ್ವಾಲಿಟಿಲಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಪ್ರೈಸು ಕೂಡ ಕಮ್ಮಿ ಇದೆ. ಆ್ಯಂಡ್ ಅಲ್ಲಿನ ಜನಗಳೆಲ್ಲ ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತಾರೆ ಗೊತ್ತಾ, ಹೇಗಿತ್ತು ಅಂತ ನೀವೇ ನೋಡಿ.
ಕಲರ್ ಉಂಟಾ?
ಅದು ಬ್ಲೂ ಮಾತ್ರ ಬಂದಿದೆ. ಕಲರ್ ನಾನು ಬೇರೆ ಬೇರೆ ಇದ್ರಲ್ಲಿ ಕೊಡ್ತೀನಿ, ಬೇರೆ ಬೇರೆ ವೆರೈಟೀಸ್ ಅಲ್ಲಿ.
ತೋರಿಸಿ. ಅದು ಕೊಡಿ.
ನಿಮ್ದು ವಿಡಿಯೋ ಕಾಲ್ ಮಾಡ್ತಾ ಇರೋದೆಲ್ಲ recording?
Video.
Video call recording ಆದ್ರೆ ನೀಟಾಗಿ ಇಟ್ಕೊಂಡು ಮಾಡಿ,
ಯೂಟ್ಯೂಬ್ಗೆನೆ.
ಟೆನ್ಷನ್ ಮಾಡ್ಕೋಬೇಡಿ.
ನೋಡಿ ಈ ಕಲರ್ ಬೇಕು ನೋಡೋಣ ಇಲ್ಲಿ.
ಬರೋ
ನೋಡಿ ಈ ತರ.
ಕಲರ್ಸ್ಗಳು.
ಯಾವ ಥರ ಸೀರೆ ಇನ್ಸ್ಟಾದಲ್ಲಿ ನೋಡಿದ್ದೀರಾ?
ಅದೇ ಅದ್ ನೋಡ್ಕೊಳ್ಳೋದು ಬರೋದು.
ನಮ್ಮ ಅಂಗಡಿದ ಇನ್ಸ್ಟಾಗ್ರಾಮ್
ಅದೇ ತರದಲ್ಲಿ ಬಂದಿರೋದು ವೈಟ್ ಬ್ಲೌಸ್ ಸೀರೆಗಳು.
ವೈಟ್ ಬ್ಲೌಸ್ ಎಲ್ಲ ಈಗ ಒಂದ್ ಮೂರೇ ಬಂದಿದೆ.
ಅದೇ ತರ ಪ್ಲೈನ್ಗಳಿಗೆ
ಕಪ್ಪ ಇದು ನೀಲಿ.
ಅದೇ ತರದ ಪ್ಲೇನ್ಗಳು ಬಂದವ.
ನೀಲಿ ಇದು.
ನಿಮ್ಮ ಹತ್ರ ಯಾವ ಕಲರ್ ಇಲ್ಲ ಅದನ್ನ ತಗೊಳ್ಳಿ.
ಇಲ್ಲೇ ತೋರಿಸ್ತಾರಲ್ಲ ಇದೆ.
ನಿಮ್ಗೆ ಯಾವ ಇಷ್ಟ ಆಗುತ್ತೆ ತಗೊಳ್ಳಿ, ನಿಮ್ಮದೇ ಚಾಯ್ಸ್.
ಯಾವ್ದು ಇಷ್ಟ ಆಯ್ತು?
ಇದ್ರಲ್ಲಿ ವೈಟ್ ಬಾಕ್ಸ್ ಅಲ್ಲಿ ತೆಗ್ದಿರೋದು ನೋಡಿ.
ಇದು ಈ ಥರ ನೋಡ್ತೀರಾ?
ವೈಟ್ ಬಾಕ್ಸ್ ಅಲ್ಲಿ ಅದ್ಯಾವುದೋ ಸೀರೆ
ಹೊಸ ಟೈಪ್ ಈಗ ಬಂದಿರೋದು.
ಅಲ್ಲ, ನಿಮ್ಗೆ ಯಾವ್ದು ಬೇಕು ಹೇಳಿ.
ಪ್ಯೂರ್ ಮೈಸೂರು ಸಿಲ್ಕ್ ಆಯ್ತಾ?
ಪ್ಯೂರ್ ಇದೆ ಅಕ್ಕ, 5180 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ತರ ಕ್ರೇಪ್ ಇದು ಪ್ಯೂರ್ ಅಲ್ಲ.
ಚೆಕ್ಸಲ್ಲಿ.
ಚಕ್ಸಲ್ಲಿ ಇದೆ ಒಂದು 7 7.5.
7, 8, 9 ಹಂಗೆ ಬರುತ್ತೆ.
ಒಂದು ಸಲ ವಾಶ್ ಮಾಡ್ಬೋದಷ್ಟೇ.
ಫುಲ್ ಫಾಸ್ಟ್.
ನಿಮ್ಮ ಇಷ್ಟ, ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅದೇ ತಗೊಳ್ಳಿ.
ಫಾಸ್ಟ್ ಎಲ್ಲವ ಖಾಲಿಯಾಗಿ.
ಎರಡು ಮೂರು ಪೀಸ್ ಇದೆ ಅಷ್ಟೇ, ಬೇಕಾದ್ರೆ ತೋರಿಸ್ತೀನಿ.
ನೀವೊಂದು ಸೆಲೆಕ್ಟ್ ಮಾಡು.
ಚೆನ್ನಾಗವೆ.
ಏನವಿ ಅದು
ನಿಮ್ಗೆ ಯಾವ ಥರ ಮೇಡಮ್?
ಯಾವ್ಯಾವ್ದು ಮೂರು ಸೀರೆನಾ, ಮೂರ ನಾಲ್ಕು ಅದು?
ನಾನು ಒಂದು ಗಡಿಗಡಿ ನಮ್ಗೆ ಹೇಳಿ, ನಾನು ತೋರಿಸ್ತೀನಿ.
ಫೈನಲ್ ಆಗಿ ನಮ್ಗೆ ಬೇಕಾಗಿರೋ ಸೀರೆ ತಗೊಂಡು ವಾಪಸ್ ಮನೆ ಕಡೆ ಹೊರಟ್ವಿ. ಬಿಲ್ಲಿಂಗ್ ಎಲ್ಲ ಮಾಡಿಕೊಂಡು, ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ವಾಪಸ್ ಮನೆ ಕಡೆ ಹೊರಟ್ವಿ. ಹಾಗೆ ಮನೆ ಕಡೆ ಬರಬೇಕಾದ್ರೆ ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಮನೆಗೆ ಸ್ವಲ್ಪ ದಿನಸಿ ಐಟಮ್ಸ್ ಎಲ್ಲ ಬೇಕಾಗಿತ್ತು, ಎಲ್ಲ ಖಾಲಿಯಾಗಿತ್ತು ಮನೇಲಿ. ಹಾಗೆ ಅದನ್ನು ಕೂಡ ತಗೊಂಡು ಬಂದ್ವಿ. ಎಣ್ಣೆ ರೈಟ್ ಅಂತೂ ಸಿಕ್ಕಾಪಟ್ಟೆ ಗಗನಕ್ಕೇರಿದೆ ಅಂತ ಹೇಳ್ಬೋದು, ಅಷ್ಟು ರೈಟ್ ಆಗಿಬಿಟ್ಟಿದೆ. ಆದರೂ ಏನು ಮಾಡೋಕ್ಕಾಗುತ್ತೆ, ತಗೊಳ್ಳೇಬೇಕಲ್ವ. ಸೊ ಇಷ್ಟೆಲ್ಲ ಪರ್ಚೇಸಿಂಗ್ ಮಾಡಿಕೊಂಡು ವಾಪಸ್ ಮನೆ ಕಡೆ ಬಂದ್ವಿ. ಇನ್ನು ಮನೆ ಕಡೆ ಬಂದ್ಬಿಟ್ಟು ನಾನು ಯಾವ ಸೀರೆ ತಗೊಂಡೆ ಅಂತ ತೋರಿಸಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ.
ಇವಾಗಷ್ಟೇ ಹುಣಸೂರಿಗೆಲ್ಲ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ತುಂಬ ಏನು ಅಷ್ಟೊಂದು ಶಾಪಿಂಗ್ ಏನಲ್ಲ, ಸಿಂಪಲ್ ಶಾಪಿಂಗು. ಬರೀ 2 ಸೀರೆ ತೊಗೊಂಡು ಬಂದಿದ್ದೀವಿ, ಒಂದು ನನಗೆ ಒಂದು ಅಮ್ಮನಿಗೆ ಅಂತ. ಅದನ್ನು ಕೂಡ ಕಮ್ಮಿ ಬೆಲೆಯಲ್ಲಿ. ಮತ್ತು ಏನಂದರೆ ನನಗೆ ಸ್ಯಾರೀಸ್ ಎಲ್ಲ ಜಾಸ್ತಿ ದುಡ್ಡು ಕೊಟ್ಟೆಲ್ಲ ತೊಗೊಳಕ್ಕೆ ಇಷ್ಟ ಇಲ್ಲ. ಒಂದು ಸಲ ಎರಡು ಸಲ ಹಾಕ್ಕೊಳ್ತೀವಿ, ಇನ್ನು ಹಾಕೊಳ್ಳೋದೇ ಇಲ್ಲ. ಅದಕ್ಕೋಸ್ಕರ ಕಮ್ಮಿ ಬೆಲೆಯಲ್ಲಿ ಹಾಗೆ ಚೆನ್ನಾಗಿರೋದನ್ನ ತೊಗೊಳಕ್ಕೆ ಇಷ್ಟಪಡ್ತೀನಿ. ಇವಾಗ 2 ಸೀರೆ ತಂದಿದ್ದೀವಿ, ಅದು ಯಾವ ರೀತಿ ಇದೆ ಅಂತ ಇವಾಗ ತೋರಿಸ್ತೀನಿ. ಹಾಗೆ ನಾವು ಯಾವ ಶಾಪ್ಗೆ ಹೋಗಿದ್ವಿ ಅಂದರೆ ಹುಣಸೂರು ಹೋಗಿದ್ವಿ. ಹುಣಸೂರಲ್ಲಿ ನಂದಿನಿ ಸಿಲ್ಕ್ಸ್ ಇದೆಯಲ್ಲ, ಅಲ್ಲಿಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ನಾವು ಕೊಡೋ ಪ್ರೈಸ್ಗೆ ಆ್ಯಂಡ್ ಕ್ವಾಲಿಟಿ ಕೂಡ ಮಸ್ತಾಗಿದೆ. ಸೊ ತಗೊಂಡು ಬಂದಿದ್ದೀವಿ ಅಲ್ಲಿಂದ. ನೋಡಿ, ಇದು ಬಂದು ಫಸ್ಟ್ ಒಂದು ಸ್ಯಾರಿ, ತುಂಬಾ ಟ್ರೆಂಡಿಂಗಲ್ಲಿರೋ ಕಲರು. ಹಾಗೆ ಇದು 1 ಇಂಚ್ ಬಾರ್ಡರ್ ಅಷ್ಟೇ. ಇದು ನನಗಲ್ಲ, ಅಮ್ಮನಿಗೆ ತಗೊಂಡಿರೋದು. ನೋಡಿ, ಈ ರೀತಿಯಾಗಿದೆ, 1 ಇಂಚ್ ಬಾರ್ಡರು. ಬ್ಲೌಸ್ ಕೂಡ ಮಾಮೂಲಿ ಸೀರೆ ಥರನೇ ಫುಲ್ ಪ್ಲೇನ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ನಮ್ಮ ಅಮ್ಮನಿಗೆ ವೇರ್ ಮಾಡಿ ನೋಡ್ಸಿದ್ನ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಇದೊಂದು ತಗೊಂಡ್ವಿ. ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಪ್ರೈಸಸ್ ಅಷ್ಟೇ ತುಂಬ ಕಮ್ಮಿ ಆ್ಯಂಡ್ ಪ್ರೈಸು ತುಂಬ ಕಮ್ಮಿ ಐತೆ ಅಂದ್ಬಿಟ್ಟು ಕ್ವಾಲಿಟಿ ಏನು ಕಮ್ಮಿ ಇಲ್ಲ, ಚೆನ್ನಾಗಿದೆ. ನೀವು ಬೇಕಾದ್ರೆ ಬೈ ಮಾಡ್ಬೋದು. ಅವರು ಇನ್ಸ್ಟಾಗ್ರಾಮಲ್ಲೂ ಕೂಡ ಇದ್ದಾರೆ, ನಂದಿನಿ ಸಿಲ್ಕ್ಸ್ ಅಂತ. ಸೊ ನೋಡಿ, ನನಗೆ ತುಂಬ ಇಷ್ಟ ಆಯಿತು, ತಗೊಂಡ್ವಿ. ಇದೊಂದು ನಮಗಿಂತ ಜಾಸ್ತಿ ಅವ್ರು ಜಾಸ್ತಿ ಇಷ್ಟಪಟ್ಟು ತಗೊಂಡ್ರು. ಪರ್ಪಲ್ಲು ಇಟ್ಕೊಂಡಿದ್ರು, ಆಮೇಲೆ ಇದು ತೋರ್ಸೋಕ್ಕೆ ಇದೇ ಇಷ್ಟ ಆಯಿತು ಅಂತ ಇದೇ ತಗೊಂಡ್ರು. ತುಂಬಾ ಸಾಫ್ಟಾಗಿದೆ ನೋಡಿ. ಇದೊಂದು ಸ್ಯಾರಿ. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ನನ್ನ ಸ್ಯಾರಿ ಇದು. ನೋಡಿ, ಇದು ನನ್ನ ಸ್ಯಾರಿ. ಪಿಂಕ್ ವಿತ್ ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಬಂದಿದೆ. ಬಾರ್ಡರ್ ನೋಡಿ ಎಷ್ಟು ಸಕ್ಕತ್ತಾಗಿದೆ ಅಂತ. ನನಗೆ ಏನಂದರೆ ಯಾವ್ದು ತೋರಿಸ್ತಾರೆ ಅದು ಫಸ್ಟ್ ಇಷ್ಟ ಆಗಿಬಿಟ್ರೆ ನಾನು ತಗೊಳ್ಬಿಡ್ತೀನಿ, ನೆಕ್ಸ್ಟ್ ಸರ್ಚ್ ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ತಗೊಂಡು ಈ ಥರ ಕಾಂಬಿನೇಷನ್ ಎಲ್ಲ ರೇರು ನನ್ನ ಪ್ರಕಾರ.
ಪಲ್ಲು ತೋರಿಸ್ತೀನಿ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಇದು ಬಂದು ಪಲ್ಲು ಆ್ಯಂಡ್ ಇದು ಬಂದು ಬ್ಲೌಸ್ ಪೀಸು. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ತಗೊಂಡೆ. ನೀವೇ ಹೇಳಿ ಚೆನ್ನಾಗಿದೆ ಅಂತ. Pink with black combination, blouse ಎಲ್ಲ ಚೆನ್ನಾಗಿ ಹೊಲಿಸಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾರಿಗೆಲ್ಲ ಚೆನ್ನಾಗಿದೆ ಅನಿಸ್ತು ಕಮೆಂಟ್ ಮಾಡಿ. ಆ್ಯಂಡ್ ನಂದಿನಿ ಸಿಲ್ಕಲ್ಲಿ ತುಂಬ ಒಳ್ಳೆ, ನಂದಿನಿ ಸಿಲ್ಕ್ ಹುಣಸೂರಲ್ಲಿ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಹೋಗಿ ವಿಸಿಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. ಹಾಗೆ Halli Hudugi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬಾಯ್.